Dksuresh ಅಂಕಲೇ ಗೆಲ್ಲೋದು. ನಾನು ವಿಕಲಚೇತನದ ಕಡೆ ನಾವು ಓಟ್ ಹಾಕಕ್ ಸಾಕಿ ಅದು ಒಂದು ಹತ್ತು ವರ್ಷದಿಂದ ಹೋದಾಗ ತುಂಬಾ ಹಿಂಸೆ ಆಗ್ತಿತ್ತು. ಈಗ ಒಂದೊಂದು ಸ್ಕು- ಶಾಲಾ ಆವರಣಗಳಲ್ಲೂ ರ್ಯಾಂಪ್ ವ್ಯವಸ್ಥೆ ಮಾಡಿದ್ದಾರೆ, ಒಂದು ಕಂಬಿ ವ್ಯವಸ್ಥೆಗಳು ಮಾಡಿದ್ದಾರೆ. ಅವ್ರಿಗೆ ನಮ್ಮನ್ನ Kanakapura ನಗರಸಭೆಯಿಂದ ವೀಲ್ ಚೇರ್ ವ್ಯವಸ್ಥೆ, ಆಮೇಲೆ ಬೂತ್ ಕನ್ನಡಿ ವ್ಯವಸ್ಥೆಗಳು, ತುಂಬಾ ಸೌಕರ್ಯಗಳು ಮಾಡ್ತಾರೆ. ಮತ್ತೆ ಮನೆ ಮನೆಗಳಿಗೂ ಈ ಆಮ್, ಹಿರಿಯ ನಾಗರಿಕರಿಗೆ ಮತ್ತೆ ಸೆವೆಂಟಿ ಫೈವ್ ಪರ್ಸೆಂಟ್ ಆಗಿರೋ ವಿಕಲಚೇತನರಿಗೆಲ್ಲ ಮನೇಲೆ ವೋಟಿಂಗ್ ಮಾಡಿಸೋದಕ್ಕೆಲ್ಲ ಅನುಕೂಲ ಮಾಡ್ಕೊಟ್ಟಿದ್ದಾರೆ, ಅದೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಈ ಬೇರೆ ರಾಜಕಾರಣಿಗಳು ತಗೊಂಡ್ರೆ ಇವೆಲ್ಲ ವ್ಯವಸ್ಥೆ ಇರಲಿಲ್ಲ. ಈಗ ನಮ್ಮ DKshivakumar ಅವ್ರು ಬಂದ್ಮೇಲೆ ತುಂಬಾ, ಸಾರಿ, DKsuresh ಅವ್ರು ಬಂದ್ಮೇಲೆ ತುಂಬಾ ಅನುಕೂಲಗಳಾಗಿದೆ. ಮತ್ತೆ ನಾವು ಯಾವುದೇ ಒಂದು ಸರ್ ನೋಡಿ ಈ ತರ ಈ ತರ ಇದೆ ಅಂತಂದ್ರು ಅದೇ ರೀತಿ ಸ್ಪಂದಿಸ್ತಾರೆ ಅವರು. ಸ್ಪಂದ್ ಈ- ಈ ವಿತಿನ್ ಟೈಮಲ್ಲಿ ಮಾಡ್ಕೊಡ್ತಾರೆ ಬಿಡಿಮಾ ಅಂತ ಹೇಳಿ ನಮ್ಗೆ ಅದೇ ರೀತಿ ಕೆಲಸಗಳು ಮಾಡ್ಕೊಟ್ಟಿದ್ದಾರೆ. ತುಂಬಾ ಸಂತೋಷ ಆಗುತ್ತೆ ಅವ್ರ ಕೆಲಸಗಳು ನೋಡಿದ್ರೆ. ನಮ್ಗೆ ಅವರೇ ಬೇಕು, ಅವರೇ ಆಗ್ಲಿ. ಈ- ಈ ಇದ್ರಲ್ಲೂ ನಮ್ಗೆ ಚೆನ್ನಾಗಿದೆ. ನಮ್ಮ ಒಂದು ಈಗ ನಾನು ಈ ವಾರ್ಡ್, ಇದೇ ವಾರ್ಡೋಳು ನಾನು. ಈ ವಾರ್ಡ್ನಲ್ಲಿ ರೋಡ್ ಎಷ್ಟು ವರ್ಷದಿಂದ ಇರಲಿಲ್ಲ. ಈಗ ನೋಡಿ, ಈ ರೋಡ್ ನೋಡಕ್ಕೆ ನನ್ಗೆ ಖುಷಿ ಆಗುತ್ತೆ. ಒಳಚರಂಡಿ ವ್ಯವಸ್ಥೆ ನೋಡಿ, ಮತ್ತೆ ನೀರಿನ ವ್ಯವಸ್ಥೆ. ಒಂದು ಒನ್ ಅವರ್ಗೆ ಲೇಟ್ ಆದ್ರೂ ಅಷ್ಟೇನೆ, ಒಂದು ಫೋನ್ ಮಾಡಿದ್ರು ಅಷ್ಟೇನೆ, ಅದೇ ರೀತಿ ನೀರು ಫೆಸಿಲಿಟಿ ಮಾಡ್ಕೊಡ್ತಾರೆ. ಆಮೇಲೆ ನಾವು ನಾನು ನನ್ನ ಗ್ರಾಮೀಣ ಇದ್ರಲ್ಲೂ ಗ್ರಾಮ ಪಂಚಾಯತಿಗಳಲ್ಲೂ ಕೆಲಸ ಮಾಡಿದ್ದೀನಿ. ನರೇಗಾ ವರ್ಕಲ್ಲಿ ಸೋಷಿಯಲ್ ಆಡಿಟರ್ ಆಗಿ ವರ್ಕ್ ವರ್ಕ್ ಮಾಡಿದ್ದೀನಿ. ಆಗ್ಲೂ ಆ ನರೇಗಾ ವರ್ಕ್ಗಳು ನೋಡಕ್ಕೂ ಖುಷಿ ಆಗದ್ ನನಗೆ. ಅಲ್ಲೂ ಐದು ವರ್ಷ ನಾನು ಎಲ್ಲಾ ಪಂಚಾಯತಿಗಳಲ್ಲೂ ನ- ನರೇಗಾ ಸೋಷಿಯಲ್ ಆಡಿಟರ್ ಆಗಿ ವರ್ಕ್ ಮಾಡಿದ್ದೀನಿ ನಾನು. ಅವು ಎಲ್ಲಾ ಒಂದು ಹಳ್ಳಿಗಳಲ್ಲೂ ಹಂಗೆ ಅನ್ನೋರು, ಇಲ್ಲ ಮೇಡಮ್, ನಮ್ಗೆ ನರೇಗಾ ವರ್ಕ್ ಬಂದ್ಮೇಲೆ ತುಂಬಾ ಅಭಿವೃದ್ಧಿ ಆಗಿದೆ ಅಂತ. ಏನು ನರೇಗಾ ಅಭಿವೃದ್ಧಿ ಮಾಡಿದ್ದೆ ನಮ್ಮ DKsuresh ಅವರೇನೆ. ಅದನ್ನ DKsuresh ಅವರೇ ಇರ್ಲಿ ನಮ್ಗೆ.